ಸ್ನೇಹಿತರೆ ಎಚ್ಚರ, ಯಾವುದೇ ಮನೆ ಅಥವಾ ಅಪಾರ್ಟ್ಮೆಂಟ್ ನಲ್ಲಿ ನೀವು ಹಣ ಕೊಟ್ಟು ವಾಸ ಮಾಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಎಚ್ಚರದಿಂದಿರಿ. ಯಾಕಂದ್ರೆ ಬ್ರೋಕರ್ಗಳು ನಾವೇ ಮನೆ ಓನರ್ ಅಂತ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡ್ತಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗಿರುವ varun aradya ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಇವ್ರು ಎಜುಕೇಟೆಡ್, ಹಾಗೇನೆ ಕಲರ್ಸ್ ಕನ್ನಡದ ಬೃಂದಾವನ ಸೀರಿಯಲ್ ನಲ್ಲಿ ಕೂಡ ನಟಿಸಿದ್ರು. ಇದ್ರ ಜೊತೆಗೆ ಇವರು ಒಳ್ಳೆ youtuber ಕೂಡ ಹೌದು. ಆಗಾಗ ತಮ್ಮ ಫ್ಯಾಮಿಲಿ ಜೊತೆಗೆ ರೀಲ್ಸ್ ಮಾಡುತ್ತಾ, ವ್ಲಾಗ್ ಮಾಡುತ್ತಾ ಅದನ್ನ ಅಪ್ಲೋಡ್ ಕೂಡ ಮಾಡ್ತಿರ್ತಾರೆ. ಇದೀಗ ಇದೇ ವರುಣ್ಗೆ ಲಕ್ಷಾಂತರ ರೂಪಾಯಿ ಮೋಸ ಆಗಿದೆ. ಇಲ್ಲಿ ನೋಡಿ, ಇಲ್ಲಿರೋ ಈ ಬಿಲ್ಡಿಂಗ್ ನ ಓನರ್ ಬೇರೆಯವರು, ಈ ಮನೆಗೆ ಲಕ್ಷಾಂತರ ರೂಪಾಯಿ ಸಾಲ ಬೇರೆ ಇದೆ, ಇ ಎಂ ಐ ಕೂಡ ಕೊಡದೆ ಈ ಮನೆಯ ಓನರ್ ಪರಾರಿ ಆಗಿದ್ದಾನೆ. ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ರಘು ಎಂಬ ಬ್ರೋಕರ್ ಈ ಫ್ಲಾಟ್ ಗಳನ್ನ ಬಾಡಿಗೆ ಪಡೆದಿದ್ದೇನೆ, ನಿಮ್ಗೆಲ್ಲ ಲೀಸ್ ಕೊಡ್ತೀನಿ ಅಂತ ಆ ಫ್ಲಾಟ್ ನಲ್ಲಿ ಇರೋರಿಗೆ ಪಂಗನಾಮ ಹಾಕಿ ಲಕ್ಷ ಲಕ್ಷ ರೂಪಾಯಿಯನ್ನ ತೆಗೆದುಕೊಂಡಿದ್ದಾನೆ. ಹೌದು, ಏನಾಯ್ತು ಅನ್ನೋದನ್ನ ಎಳೆ ಎಳೆಯಾಗಿ ಹೇಳ್ತೀವಿ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಯಾರು ಕೂಡ ಮೋಸ ಹೋಗ್ಬೇಡಿ. ವರುಣ್ ಅವರು ಈಗಾಗ್ಲೇ ಯೂಟ್ಯೂಬ್ ನಲ್ಲಿ ತಮಗಾದ ಮೋಸದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅದರ ಆಧಾರದ ಮೇಲೆ ಏನೆಲ್ಲ ಆಯ್ತು ಅಂತ ಹೇಳ್ತೀನಿ. varun aradya ಹಾಗೂ ಅವರ ತಾಯಿ ಈ ಅಪಾರ್ಟ್ಮೆಂಟ್ ನಲ್ಲಿ ಒಂದು ಫ್ಲಾಟ್ ನ ಎರಡು ವರ್ಷ ಲೀಸ್ಗೆ ಪಡೆದಿರ್ತಾರೆ. ಅದು ಕೂಡ ವರುಣ್ ಅವರ ತಂದೆ ಕಷ್ಟಪಟ್ಟು ದುಡ್ದಿದ್ದ ಹಣ ಆಗಿರುತ್ತೆ. ವರ್ಷ ಆದ್ಮೇಲೆ ಓನರ್ ಅಂತ ಸುಳ್ಳು ಹೇಳಿದ್ದ ಕೀಚಕ ರಘುವಿನ ಬಳಿ ಇವರಿಬ್ರು ಹಣ ವಾಪಸ್ ಕೇಳ್ತಾರೆ, ಬೇರೆ ಮನೆಗೆ ಹೋಗ್ಬೇಕು ಅಂತ. ಆದ್ರೆ ಆ ರಘು ಎಂಬ ಸುಳ್ಳುಗಾರ ಈಗ ಹಣ ಇಲ್ಲ, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ಕೊತಾರೆ. ಪಾಪ ಪುಣ್ಯ ಅಂತ ನೋಡಿದ್ದ ಈ ವರುಣ್ ಹಾಗೂ ಅವರ ತಾಯಿ ಆಗಿದ್ದಾಗ್ಲಿ ಇನ್ನೊಂದು ವರ್ಷಕ್ಕೆ ಅಗ್ರಿಮೆಂಟ್ ನ ಮುಂದುವರ್ಸೋಣ ಅಂತ ಇನ್ನೂ ಒಂದು ವರ್ಷಕ್ಕೆ ಅಗ್ರಿಮೆಂಟ್ ನ ಹಾಕುತ್ತಾರೆ. ಹೇಗಿದ್ದಾಗ್ಲೇ ಕೆಲ ದಿನಗಳ ಬಳಿಕ varun aradya ಅವರ ಮನೆಗೆ ಒಂದಾದ ಮೇಲೊಂದರಂತೆ ಮೂರು ನೋಟಿಸ್ಗಳು ಬರುತ್ತೆ ಮನೆಯನ್ನ ಖಾಲಿ ಮಾಡೋಕೆ. ಇವ್ರಿಗ್ ಮಾತ್ರ ಅಲ್ಲ, ಅಪಾರ್ಟ್ಮೆಂಟ್ ನಲ್ಲಿರುವ ಎಲ್ಲಾ ಮನೆಗೂ ಕೂಡ ಇದೇ ರೀತಿ ನೋಟಿಸ್ ಬರುತ್ತೆ, ಕೂಡ್ಲೆ ನೀವು ಮನೆಯನ್ನ ಖಾಲಿ ಮಾಡ್ಬೇಕು, ಇದ್ರ ಇ ಎಂ ಐನ ಕಟ್ಟಿಲ್ಲ ಅಂತ. ಇನ್ನು ಇವರ ಬಿಲ್ಡಿಂಗ್ ನಲ್ಲಿ ಹದಿನೈದು ಫ್ಲಾಟ್ ಇದೆ, ಹಾಗೆ ಪಕ್ಕದ ಬಿಲ್ಡಿಂಗ್ ಸೇರಿ ಒಟ್ಟು ಮೂವತ್ತೆರಡು ಮನೆಗೆ ಈ ಖದೀಮ ಸದ್ಯ ಮೋಸವನ್ನ ಮಾಡಿರ್ತಕ್ಕಂತಹದ್ದು. ಒಂದೊಂದು ಮನೆಯಿಂದ ಇಪ್ಪತ್ತೈದರಿಂದ ಮೂವತ್ತು ಲಕ್ಷವನ್ನ ವಸೂಲಿ ಮಾಡಿದ್ದ ಅನ್ನೋದು ಇದೀಗ ಗೊತ್ತಾಗಿರುವಂತದ್ದು. ಇನ್ನು ಈ ಸುಳ್ಳುಗಾರ ಕೆಲವರಿಗೆ ಇದು ನನ್ನದೇ ಮನೆ ಅಂತ ಸುಳ್ಳು ಹೇಳ್ಕೊಂಡಿದ್ರೆ, ಇನ್ನು ಕೆಲವರಿಗೆ ಬ್ರೋಕರ್ ಅಂತ ಸುಳ್ಳು ಹೇಳಿದ್ದಾನೆ. ಈಗಾಗ್ಲೇ ಬ್ಯಾಂಕ್ನವರು ಕೆಲ ಫ್ಲಾಟ್ ಗಳನ್ನ ಸೀಸ್ ಮಾಡಿ ಆ ಮನೆಯಲ್ಲಿ ಇದ್ದವರನ್ನ ಖಾಲಿ ಮಾಡಿಸಿದ್ದಾರೆ. ಇದೀಗ ಮೋಸ ಹೋದವರು ಅತ್ತ ಮನೆಯೂ ಇಲ್ಲದೆ ಇತ್ತ ದುಡ್ಡು ಇಲ್ಲದೆ ಬೀದಿಗೆ ಬಿದ್ದಿದ್ದಾರೆ. ಅವರ ಬದುಕು ಬೀದಿಗೆ ಬಿದ್ದಿದೆ. ಪಾಪ ಕಷ್ಟಪಟ್ಟು ಹಣವನ್ನ ಉಳಿಸ್ಕೊಂಡು ಲೀಸ್ಗೆ ಅಂತ ಮನೆಯನ್ನ ತಗೊಂಡು ಜೀವನವನ್ನ ಮಾಡ್ತಿರ್ತಾರೆ. ಇದೀಗ ಅವ್ರ ಪರಿಸ್ಥಿತಿ ಏನಾಗ್ಬೇಕು, ಮುಂದೆ ಅವ್ರು ಏನ್ ಮಾಡ್ಬೇಕು ಹೇಳಿ? ಸಡನ್ ಆಗಿ ಅವರು ಹೋಗೋದಾದ್ರೂ ಎಲ್ಲಿಗೆ? ಸದ್ಯ varun aradya ಮನೆ ಇನ್ನೂ ಖಾಲಿ ಮಾಡ್ಸಿಲ್ಲ, ಆದ್ರೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ.
ಇಂತಹ ಸಿಚುವೇಶನ್ಗಳಲ್ಲಿ ಆಲ್ಮೋಸ್ಟ್ ಪೊಲೀಸವರು ಕೂಡ ಕೇಸ್ಗಳನ್ನ ತಗೊಳ್ಳೋದಿಲ್ಲ. ಯಾಕಂತಂದ್ರೆ ನೀವು ಅಗ್ರಿಮೆಂಟ್ ಗಳನ್ನ ನೋಡ್ಕೊ ನೋಡ್ಕೊಳ್ಬೇಕು, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಬಟ್ ಸ್ಟಾರ್ಟಿಂಗ್ ಇವರಿಗೂ ಕೂಡ ಹಾಗೆ ಆಗುತ್ತೆ. ಮೀಡಿಯಾಗಳೆಲ್ಲ ನೋಡಿರ್ತೀರಾ, ಇವರ ತಾಯಿ ಏನಾಗಿದೆ ಅಂತಕ್ಕಂತಹದ್ದ ವಿವರಣೆಗಳನ್ನ ಕೂಡ ನೀಡಿದ್ರು. ಸೊ ಸ್ನೇಹಿತರೆ, ಯಾರೇ ಆಗಿರ್ಲಿ, ಯಾವುದೇ ಒಂದು ಬಾಡಿಗೆ ಮನೆ ಅಥವಾ ಲೀಸ್ಗೆ ಮನೆಗೆ ಹೋಗೋಕ್ಕೂ ಮುನ್ನ ದಾಖಲೆಯನ್ನ ಕರೆಕ್ಟ್ ಆಗಿ ಪರಿಶೀಲನೆ ಮಾಡಿ, ಅಗ್ರಿಮೆಂಟ್ ಗಳನ್ನ ಚೆಕ್ ಮಾಡಿ. ಮೇಯ್ನ್ ಆಗಿ ನಿಮ್ಗೆ ಯಾರು ಮನೆಗಳನ್ನ ಕೊಡ್ತಾರೆ ಅಥವಾ ಯಾರ ಮನೆಯನ್ನ ನೀವು ಖರೀದಿ ಮಾಡ್ತೀರಾ ಅವರ ಹಿನ್ನೆಲೆಯನ್ನ ತಿಳ್ಕೊಳ್ಳಿ. ಇವ್ರು ನಿಜವಾಗ್ಲೂ ನಮ್ ದುಡ್ಡನ್ನ ವಾಪಸ್ ಕೊಡ್ತಾರಾ, ಇವ್ರು ನಿಜವಾಗ್ಲೂ ಬ್ರೋಕರೇನಾ, ಇವ್ರು ನಿಜವಾಗ್ಲೂ ಓನರೇನಾ ಅನ್ನೋದನ್ನ ತಿಳ್ಕೊಳ್ಳಿ. ಅದಾದ್ಮೇಲೆ ಯಾವುದೇ ಮನೆಗೆ ಬೇಕಾದ್ರೆ ಹೋಗಿ ಅರ್ಜೆಂಟ್ ನಲ್ಲಿ ಮನೆ ಹುಡುಕಿ ನಿಮ್ ಹಣ ಕಳ್ಕೊಂಡು ಮೋಸ ಹೋಗ್ಬೇಡಿ. ಮೋಸ ಹೋಗೋರ್ ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ. So be careful.